ನಮಸ್ತೆ ಸ್ನೇಹಿತರೆ, KLN ಅಪ್ಡೇಟ್ಸ್ನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆಗೆ ಆಹ್ವಾನದ ವಿಚಾರವಾಗಿ ಸಾಕಷ್ಟು ಮಂದಿ ಮತಿಗೆಟ್ಟ ಬುದ್ಧಿಜೀವಿಗಳು ರಾಜಕೀಯವಾಗಿ ಮಾತನಾಡಿ ಬೊಬ್ಬೆ ಹೊಡಿತಿದ್ದಾರೆ. ಆದರೆ ಇಲ್ಲೊಬ್ಬರಿಗೆ ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನ ಸಿಕ್ಕಿದೆ, ಅದು ಚಿಂದಿ ಆಯೋ ಮಹಿಳೆಗೆ. ಅದು ಹೇಗಂತೀರಾ? ಈ ಕುರಿತು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ KLN updates ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹೌದು ಸ್ನೇಹಿತರೆ, ರಾಮ ಮಂದಿರ ನಿರ್ಮಾಣಕ್ಕೆ ದೇಣಿಗೆ ವಿಚಾರದ ವಿಡಿಯೋದಲ್ಲಿ ನಾನು ಭಿಕ್ಷುಕರು ಸಹ ದೇಣಿಗೆ ಕೊಟ್ಟಿದ್ದಾರೆ ಅಂತ ನಿಮಗೆ ತಿಳಿಸಿದ್ದೆ. ಆ ವಿಡಿಯೋವನ್ನು ನೀವು ಇನ್ನೂ ನೋಡದೇ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕನ್ನು ನಾನು ಹಾಕಿದ್ದೀನಿ, ದಯವಿಟ್ಟು ಹೋಗಿ ನೋಡಿ. ಇಷ್ಟಕ್ಕೂ ಈ ವಿಚಾರ ಯಾಕೆ ಬಂತು ಅಂದರೆ, ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿಯ ಕಣ್ತುಂಬಿಕೊಳ್ಳಲು ಕೋಟ್ಯಾಂತರ ಮಂದಿ ರಾಮಭಕ್ತರು ಉತ್ಸಾಹದಿಂದ ಕಾಯ್ತಾ ಇದ್ದಾರೆ. ಇನ್ನು ನಿರ್ಮಾಣಕ್ಕಾಗಿ ಅಸಂಖ್ಯಾತ ಮಂದಿ ತಮ್ಮ ಕೈಲಾದಷ್ಟು ದೇಣಿಗೆ ನೀಡಿದ್ದಾರೆ. ಹಲವಾರು ಮಂದಿ ಲಕ್ಷ ಕೋಟಿ ಹೀಗೆ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರವಾಗಿಯೇ ಕೆಲ ಮತಿಗೆಟ್ಟ ಬುದ್ಧಿಜೀವಿಗಳು ನಾನು ಅಷ್ಟು ಲಕ್ಷ ದೇಣಿಗೆ ಕೊಟ್ಟಿದ್ದೀನಿ, ಇಷ್ಟು ಲಕ್ಷ ದೇಣಿಗೆ ಕೊಟ್ಟಿದ್ದೀನಿ ಅಂತ ದೇವರಿಗೆ ಕೊಟ್ಟ ದೇಣಿಗೆ ಹಣಕ್ಕೂ ರಾಜಕೀಯ ಬೆರೆಸಿ ಆಹ್ವಾನ ವಿಚಾರದಲ್ಲಿ ನಮಗೆ ಆಹ್ವಾನ ಬಂದಿಲ್ಲ ಅಂತ ಬೊಬ್ಬೆ ಹೊಡಿತಿರೋದನ್ನ ದಿನ ಬೆಳಗಾದ್ರೆ ನಾವು ನೋಡ್ತಾನೆ ಇದ್ದೀವಿ. ಇದೀಗ ರಾಮ ಮಂದಿರಕ್ಕೆ ದೇಣಿಗೆ ಮಹತ್ವವನ್ನು ಸಾರಿ ಹೇಳುವಂತೆ ಚಿಂದಿ ಆಯುವ ಮಹಿಳೆಗೂ ಸಹ ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನ ಸಿಕ್ಕಿದೆ. ಛತ್ತೀಸ್ಗಢದ 85 ವರ್ಷದ ಬಿದುಲಾಬಾಯಿ ದೇವರ್ ಎಂಬ ಚಿಂದಿ ಆಯುವ ಮಹಿಳೆಗೂ ಸಹ ರಾಮಲಲ್ಲಾ ದರ್ಶನಕ್ಕಾಗಿ ಆಹ್ವಾನ ಮಾಡಲಾಗಿದೆ. ರಾಮ ಮಂದಿರ ಪ್ರಾಣ ಪ್ರತಿಷ್ಠಾ ಸಮಾರಂಭಕ್ಕೆ ಕೇವಲ ಒಂದು ವಾರ ಮಾತ್ರ ಬಾಕಿ ಇದೆ. ದೇಶದ ಅತಿದೊಡ್ಡ VVIPಗಳು, ಸಿನಿಮಾ ಸೆಲೆಬ್ರಿಟಿಗಳು, ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸುವವರಿಗೆ, ಸಾಧಕರಿಗೆ ಆಹ್ವಾನ ನೀಡಲಾಗುತ್ತಿದೆ. ಇದೇ ಸಂದರ್ಭದಲ್ಲಿ ಛತ್ತೀಸ್ಗಢದ 85 ವರ್ಷದ ಬಿದುಲಾಬಾಯಿ ದೇವರ್ ಎಂಬ ಚಿಂದಿ ಆಯುವ ಮಹಿಳೆಗೂ ಸಹ ರಾಮಲಲ್ಲಾ ದರ್ಶನಕ್ಕಾಗಿ ಅಯೋಧ್ಯೆಗೆ ಆಹ್ವಾನ ಮಾಡಿದ್ದಾರೆ. ರಾಮ ಮಂದಿರಕ್ಕೆ ದೇಣಿಗೆ ಸಂಗ್ರಹಿಸುವ ಸಂದರ್ಭದಲ್ಲಿ ಬಿದುಲಾಬಾಯಿ ತಮ್ಮ ಇಳಿ ವಯಸ್ಸಿನಲ್ಲಿಯೂ ಸಹ ತಾನು ಕಷ್ಟಪಟ್ಟು ದುಡಿದಿದ್ದ ಒಂದು ದಿನದ ಸಂಪಾದನೆಯ ಅರ್ಧ ಮೊತ್ತವನ್ನು ಮಂದಿರ ನಿರ್ಮಾಣಕ್ಕೆ ನೀಡಿದ್ದಳು ಅನ್ನೋದನ್ನ ಇಲ್ಲಿ ಸ್ಮರಿಸಬೇಕು. 85 ವರ್ಷದ ಬಿದುಲಾಬಾಯಿ ರಾಮ ಮಂದಿರ ದೇಣಿಗೆ ಸಂಗ್ರಹಿಸುವ ವೇಳೆ 20 ರೂಪಾಯಿಯನ್ನ ದೇಣಿಗೆ ನೀಡಿದ್ದಳು. ನಿಜ ಸ್ನೇಹಿತರೆ, ನೀವು ಕೇಳಿಸಿಕೊಂಡಿದ್ದು ಸತ್ಯ. ಈ ಬಿದುಲಾಬಾಯಿ 20 ರೂಪಾಯಿಯನ್ನ ರಾಮ ಮಂದಿರ ನಿರ್ಮಾಣಕ್ಕೆ ಅಂತ ದೇಣಿಗೆ ನೀಡಿದ್ದಳು. ಆಕೆ ನೀಡಿದ ಹಣ ಚಿಕ್ಕದಾಗಿರ್ಬೋದು, ಆದರೆ ಆಕೆಯಲ್ಲಿ ಶ್ರೀರಾಮನ ಬಗ್ಗೆ ಇದ್ದ ಭಕ್ತಿಯ ಮಟ್ಟ ತುಂಬಾ ದೊಡ್ಡದಾಗಿತ್ತು. ಬಿದುಲಾಬಾಯಿ ರಸ್ತೆ ಬದಿಯಲ್ಲಿ ಚಿಂದಿಯನ್ನು ಆಯ್ದು ಒಂದು ದಿನದಲ್ಲಿ 40 ರೂಪಾಯಿಗಳನ್ನ ಸಂಪಾದನೆ ಮಾಡಿದ್ರು. ಅದರಲ್ಲಿ ಅರ್ಧದಷ್ಟು ಅಂದರೆ 20 ರೂಪಾಯಿ ಹಣವನ್ನ ರಾಮನಿಗೆ ದಾನ ನೀಡಿ ದೊಡ್ಡ ಗುಣವನ್ನು ಪ್ರದರ್ಶಿಸಿದ್ದಾರೆ. ಇನ್ನು ದೇಣಿಗೆ ಕೊಟ್ಟವರ ಹಾಗೂ ರಾಮ ಮಂದಿರಕ್ಕೆ ಆಹ್ವಾನ ವಿಚಾರವಾಗಿ ನಡೆದ ಪರಿಶೀಲನಾ ಸಭೆಯಲ್ಲಿ ಹಣ ಪಡೆದ ಹಿಂದೂ ಸಂಘಟನೆಗಳು ತಮಗಾದ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಇದನ್ನರಿತ VHP ಪದಾಧಿಕಾರಿಗಳು ಬಿದುಳಾಬಾಯಿಯನ್ನು ವಿಶೇಷವಾಗಿ ರಾಮಲಲ್ಲಾ ದರ್ಶನಕ್ಕೆ ಆಹ್ವಾನಿಸಲು ನಿರ್ಧರಿಸಿದ್ದಾರೆ. ಹೀಗಾಗಿ VHP ರಾಜ್ಯಾಧ್ಯಕ್ಷ ಚಂದ್ರಶೇಖರ ವರ್ಮಾ ಆಕೆಯನ್ನು ರಾಮ ಮಂದಿರಕ್ಕೆ ಆಹ್ವಾನಿಸಿದ್ದಾರೆ.
ಆದರೆ ಬಿದುಳಾಬಾಯಿಗೆ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಜನವರಿ 22ರ ನಂತರ ಅವರನ್ನು ಶ್ರೀರಾಮ ದರ್ಶನಕ್ಕೆ ಕರೆದೊಯ್ಯುತ್ತೇವೆ ಅಂತ ತಿಳಿಸಿದ್ದಾರೆ. ಈ ವಿಚಾರ ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೋಕೆ ಕಾರಣ ಯಾಕಂದ್ರೆ, ಆಹ್ವಾನದ ವಿಚಾರವಾಗಿ ರಾಜಕೀಯವನ್ನು ಬೆರೆಸಿ ಮಾತಾಡೋರು ಇದನ್ನು ಅರ್ಥ ಮಾಡ್ಕೋಬೇಕು. ಶ್ರೀರಾಮ ಮಂದಿರ ಟ್ರಸ್ಟ್ ವ್ಯಕ್ತಿಯನ್ನ ಆಗಲಿ ಅವರು ದೇಣಿಗೆ ಕೊಟ್ಟ ಹಣವನ್ನ ಆಗಲಿ ನೋಡಿ ಯಾರಿಗೂ ಆಹ್ವಾನ ನೀಡ್ತಿಲ್ಲ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಂತಹ ಮತ್ತಷ್ಟು ವಿಚಾರಗಳ ಮಾಹಿತಿಗಾಗಿ ನಮ್ಮ KLN Updates ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ.